ಈಗ ಜೈಲ್ ಕಂಬಿ ಎಣಿಸಬೇಕಾದಂತಹ ಸ್ಥಿತಿ. ನೋಡಿ, ಒಂದು ಫ್ಯಾಮಿಲಿ ಎಲ್ಲಿಂದ ಎಲ್ಲಿಗೆ ಬಂದು ನಿಲ್ತು ಅಂತ. ಕೆಲವೇ ದಿನಗಳ ಹಿಂದಿನ ಮಾತು ನಾವು ನೋಡಿದ್ದೀವಿ, ಇವರ ಸ್ಥಿತಿಗತಿಗಳು ಯಾವ ರೀತಿ ಇತ್ತು ಅಂತ. ಅಣ್ಣ ತಮ್ಮ, ಸೂರಜ್ ಅಣ್ಣ, ಪ್ರಜ್ವಲ್ ತಮ್ಮ ಇಬ್ರು ಕೂಡ ಜೈಲಲ್ಲಿದ್ದಾರೆ.
ಏ, ಇವ್ನ ಯಾವನ ಸೆಡೆ ನನ್ ಮಗ?
ಜೈಲಿನಲ್ಲಿ "ಸೂರಜ್ ರೇವಣ್ಣ ದಿಂಬುಗಳನ್ನ ತೂತು ಮಾಡಿದಾನಂತೆ". ಜೈಲಿನಲ್ಲಿ "ಸೂರಜ್ ರೇವಣ್ಣ ಗೋಡೆಗಳನ್ನ ತೂತು ಮಾಡಿದಾನಂತೆ. ಕನ್ನಡದ ನಂಬರ್ ಒನ್ ಚಾನೆಲ್ ಅಂತ ಹೇಳ್ಕೊಳ್ಳುವಂತ ಕನ್ನಡದ ಪ್ರಪ್ರಥಮ ಸ್ಯಾಟಲೈಟ್ ಚಾನೆಲ್ ಎರಡು ಸಾವಿರದ ಆರರಲ್ಲಿ ಪ್ರಾರಂಭವಾದಂತಹ ಟಿವಿ ನೈನ್ ರೇಟಿಂಗ್ ಅಲ್ಲಿ ನಂಬರ್ ಒನ್. ಈ ಚಾನೆಲ್ ಅಲ್ಲಿ "ಸೂರಜ್ ರೇವಣ್ಣ ಜೈಲಿನಲ್ಲಿ ದಿಂಬು ತೂತು ಮಾಡಿದ್ದಾರೆ, ಗೋಡೆ ತೂತು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಒಂದು BREAKING ನ್ಯೂಸ್ ಕೊಡ್ತಾರೆ ಅಂತಂದ್ರೆ ಯಾವ ಹಂತಕ್ಕೆ ಹೋಗಿದ್ದೀರಿ ನೀವು?
ಈಗ ಜೈಲ್ ಕಂಬಿ ಎಣಿಸಬೇಕಾದಂತಹ ಸ್ಥಿತಿ. ನೋಡಿ, ಒಂದು ಫ್ಯಾಮಿಲಿ ಎಲ್ಲಿಂದ ಎಲ್ಲಿಗೆ ಬಂದು ನಿಲ್ತು ಅಂತ. ಕೆಲವೇ ದಿನಗಳ ಹಿಂದಿನ ಮಾತು ನಾವು ನೋಡಿದ್ದೀವಿ, ಇವರ ಸ್ಥಿತಿಗತಿಗಳು ಯಾವ ರೀತಿ ಇತ್ತು ಅಂತ. ಅಣ್ಣ ತಮ್ಮ, ಸೂರಜ್ ಅಣ್ಣ, ಪ್ರಜ್ವಲ್ ತಮ್ಮ ಇಬ್ರು ಕೂಡ ಜೈಲಲ್ಲಿದ್ದಾರೆ.
ಏ, ಇವ್ನ ಯಾವನ ಸೆಡೆ ನನ್ ಮಗ?
ಜೈಲಿನಲ್ಲಿ "ಸೂರಜ್ ರೇವಣ್ಣ ದಿಂಬುಗಳನ್ನ ತೂತು ಮಾಡಿದಾನಂತೆ. ಜೈಲಿನಲ್ಲಿ "ಸೂರಜ್ ರೇವಣ್ಣ ಗೋಡೆಗಳನ್ನ ತೂತು ಮಾಡಿದಾನಂತೆ. ಕನ್ನಡದ ನಂಬರ್ ಒನ್ ಚಾನೆಲ್ ಅಂತ ಹೇಳ್ಕೊಳ್ಳುವಂತ ಕನ್ನಡದ ಪ್ರಪ್ರಥಮ ಸ್ಯಾಟಲೈಟ್ ಚಾನೆಲ್ ಎರಡು ಸಾವಿರದ ಆರರಲ್ಲಿ ಪ್ರಾರಂಭವಾದಂತಹ ಟಿವಿ ನೈನ್ ರೇಟಿಂಗ್ ಅಲ್ಲಿ ನಂಬರ್ ಒನ್. ಈ ಚಾನೆಲ್ ಅಲ್ಲಿ "ಸೂರಜ್ ರೇವಣ್ಣ ಜೈಲಿನಲ್ಲಿ ದಿಂಬು ತೂತು ಮಾಡಿದ್ದಾರೆ, ಗೋಡೆ ತೂತು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಒಂದು BREAKING ನ್ಯೂಸ್ ಕೊಡ್ತಾರೆ ಅಂತಂದ್ರೆ ಯಾವ ಹಂತಕ್ಕೆ ಹೋಗಿದ್ದೀರಿ ನೀವು? ಯಾವ ಹಂತದಲ್ಲಿದ್ದೀರಿ ನೀವು? ನಗೆ ಪಾಟ್ಲಿಗೆ ಈಡಾಗ್ತಾ ಇದ್ದೀರಲ್ಲಪ್ಪ. ರಂಗನಾಥ್ ಭಾರದ್ವಾಜ್ ಅವರು ಈ ಟಿವಿಲಿದ್ದು ಟಿವಿ ನೈನ್ಗೆ ಬಂದು, ಸೊಮೆಯಾಗಿ ಬಂದು, ಸುವರ್ಣಾಗ ಹೋಗಿ ಮತ್ತೊಂದ್ಸರಿ ಟಿವಿ ನೈನ್ಗೆ ಬಂದಿರೋ ಅಂಥವ್ರು, ಎಲ್ಲಾ ಚಾನೆಲ್ಗಳಿಗೆ ಹೋಗಿ ಬಂದು ಇವತ್ತು ಟಿವಿ ನೈನ್ನ ಮುಖ್ಯಸ್ಥರಾಗಿರುವಂಥವ್ರು ನೀವು. ಹಿಂದೆ ವಿಷ್ಣುದಾಸ ಶರ್ಮಾ ಅವರ ಜೊತೆನಲ್ಲಿ ಯಾವುದು ಭಗವಾನ್ ವಿಚಾರದಲ್ಲಿ ವಾಗ್ಯುದ್ಧ ಮಾಡೋದಕ್ಕೆ ಮೊದಲೇ ಪ್ರೀ ಪ್ಲಾನ್ ಮಾಡ್ಕೊಂಡಿದ್ದಂತಹ ಕಾರ್ಯಕ್ರಮದಲ್ಲಿ ಅದೇ ವಿಷ್ಣುದಾಸ ಶರ್ಮಾ ಅವರ ಜೊತೆ ನೀವು ಯಾವ್ಯಾವ ರೀತಿ ಮಾತನಾಡಿದ್ರಿ, ಅದಕ್ಕೂ ತಿದ್ದುಕೊಂಡ್ಲಿಲ್ಲ. ಈ ರೀತಿಯಾದಂತಹ ಒಂದು ಹೆಡ್ಲೈನ್ ಬೇಕಾ? ಈ ರೀತಿಯಾದಂತಹ ಒಂದು ಹೆಡ್ಲೈನ್ ಬೇಕಾ? ಇಪ್ಪತ್ತು ದಿನಗಳಿಂದ ದರ್ಶನ್ ವಿಚಾರ ಇಟ್ಕೊಂಡು ಈ ಸ್ಯಾಟಲೈಟ್ ಚಾನೆಲ್ಗಳಲ್ಲಿ ಬರ್ತಾ ಇರುವಂತಹ ಈ ಹುಚ್ಚಾಟಗಳನ್ನ ಜನ ನೋಡ್ತಾ ಇರುವಂತದ್ದು, ಹುಚ್ಚಾಟಗಳನ್ನ ಜನ ನೋಡ್ತಾ ಇರುವಂತದ್ದು. ಸುವರ್ಣ ವಾಹಿನಿಯ ಅಜಿತ್ ಹನುಮಕ್ಕನವರಂತೂ ಮಾನಸಿಕ ಸ್ಥಿಮಿತ ಕಳ್ಕೊಂಡಿರೋ ರೀತಿ ದರ್ಶನ್ ಅಭಿಮಾನಿಗಳ ಮೇಲೆ ಮುಗಿಬಿದ್ರು.
ಅವರನ್ನ ಹುಚ್ಚರು ಅಂದ್ರು, ಯಾರು ಹುಚ್ಚರಾದ್ರು? ಅವರನ್ನ ಹುಚ್ಚರು ಅಂದ್ರು, ಯಾರು ಹುಚ್ಚರಾದ್ರು? ದರ್ಶನ್ನ ಟಾರ್ಗೆಟ್ ಮಾಡ್ಕೊಂತ ಬಂದ್ರು, ಯಾರು ಹುಚ್ಚರಾದ್ರು? ಇವತ್ತು ಪ್ರಜ್ವಲ್ ರೇವಣ್ಣನ ಕೇಸು ಬಂದಾಗ ಅವನು ಫಾರಿನ್ನಿಂದ ಬರೋವರೆಗೂ ಬಿಡ್ಲಿಲ್ಲ, ಬಂದಾದ್ಮೇಲೆ ಸ್ಟಾಪ್ ಮಾಡಿದ್ರಿ. ಸೂರಜ್ ರೇವಣ್ಣನ ಮೇಲೆ ಕೇಸ್ ಆದಾಗ ಅದನ್ನ ಅಷ್ಟಾಗಿ ಜನರ ಮುಂದೆ ತಲುಸ್ ತಲುಪಿಸ್ಲಿಲ್ಲ. ದರ್ಶನ್ ಹಿಡ್ಕೊಂತ ಕೂತಿದ್ರಿ. ಯಾಕೆ? ದರ್ಶನ್ನಿಂದ ಟಿ ಆರ್ ಪಿ ಬರುತ್ತೆ ಅನ್ನೋದ್ರ, ಕಮರ್ಷಿಯಲ್ ಜಾಸ್ತಿ ಆಗುತ್ತೆ ಅನ್ನೋದಕ್ಕ. ಇವತ್ತು ಸೂರಜ್ ರೇವಣ್ಣನ ವಿಚಾರದಲ್ಲಿ ಈ ರೀತಿಯಾದಂತಹ ಒಂದು BREAKING ನ್ಯೂಸ್ ಕೊಡ್ತೀರಿ ಅಂತಂದ್ರೆ ನೀವು ಯಾವ ಹಂತಕ್ಕೆ ಹೋಗಿದ್ದೀರಿ, ಯಾವ ಹಂತಕ್ಕೆ ಹೋಗ್ತಾ ಇದ್ದೀರಿ? ಒಬ್ಬ ಜವಾಬ್ದಾರಿಯುತವಾದಂತಹ ಒಂದು T V nine satellite channel ಈ ರೀತಿಯಾದಂತಹ BREAKING ನ್ಯೂಸ್ ಕೊಡ್ಬೇಕಾ? ರಂಗನಾಥ್ ಭಾರದ್ವಾಜರವರು ಈ ರೀತಿಯಾದಂಥ BREAKING ನ್ಯೂಸ್ ಕೊಡ್ಬೇಕಾ? ಈ ರೀತಿನೂ ವ್ಯೂಸ್ ಬೇಕಾ ನಿಮ್ಗೆ? ಈ ರೀತಿನೂ ಕಮರ್ಷಿಯಲ್ ಬೇಕಾ? ಈ ರೀತಿನೂ ಟಿ ಆರ್ ಪಿ ಬೇಕಾ ನಿಮ್ಗೆ? ಯೂಟ್ಯೂಬ್ ಚಾನೆಲ್ಗಳವ್ರು ಮಾಡಲ್ರಿ ಈ ಕೆಲಸ. ಯೂಟ್ಯೂಬ್ ಚಾನೆಲ್ಗಳವರು ಟ್ರೋಲ್ ಮಾಡ್ತಾರಲ್ಲ, ಅವರು ಮಾಡಲ್ಲ ಈ ಕೆಲಸ. ಅನ್ ಅದಕ್ಕಿಂತ ಕಡೆಯಾಗಿ ಹೋಗ್ತಾ ಇದ್ದೀರಲ್ಲ ನೀವು. ಎಂತೆಂತಹ ಬೆಳವಣಿಗೆಗಳು ನಡೀತಾ ಇದೆ. ಪವರ್ ಟಿವಿ ಹೋಯ್ತು, ಬಿ ಟಿವಿ ಮೇಲೆ ಕೇಸ್ ಆಯ್ತು, ಬಿ ಟಿವಿಲಿ ಕೆಲಸ ಮಾಡ್ತಾ ಇದ್ದಂತಹ ದಿವ್ಯಾ ವಸಂತನ ಮೇಲೆ ಕೇಸ್ ಆಯ್ತು. ಇರುವಂತಹ ಮೂರ್ನಾಲ್ಕು ಜನ ಸ್ಯಾಟಲೈಟ್ ಚಾನೆಲ್ ನಡೆಸುವವರಿಗೆ ನಿಮಗೂ ಸಹ ನಾವು ಸರಿಯಾದ ದಾರಿನಲ್ಲಿ ಹೋಗ್ಬೇಕು ಅಂತ ಅನ್ನಿಸ್ತಾ ಇಲ್ವಾ? ರಂಗನಾಥ್ ಭಾರದ್ವಾಜ್ ಅವರು ಎಷ್ಟು ವರ್ಷದಿಂದ ಟಿವಿ ಫೀಲ್ಡ್ ಅಲ್ಲಿ ಇದ್ದೀರಿ ನೀವು? ತಿಳ್ಕೊಳ್ಬೇಕಾಗಿತ್ತಲ್ಲ, ಯಾವ ಸುದ್ದಿನ ನಾವು ಕೊಡಬೇಕು ಅಂತ ತಿಳುವಳಿಕೆ ಇರಬೇಕಾಗಿತ್ತಲ್ಲ. ಸೂರಜ್ ರೇವಣ್ಣ ದಿಂಬು ತೂತು ಮಾಡ್ದ, ಸೂರಜ್ ರೇವಣ್ಣ ಗೋಡೆ ತೂತು ಮಾಡ್ದ ಅಂದ್ರೆ ನೀವು ಕ್ಯಾಮ್ರಾ ಹಾಕಿ ನೋಡಿದಿರೇನ್ರಿ? ನೀವಾಗ ನಿಮ್ಮ ಕ್ಯಾಮ್ರಾಮ್ಯಾನ್ನ ವರದಿಗಾರನ ಮಾಡಿದ್ರ? ಹಾಗಾದ್ರೆ ಸೂರಜ್ ರೇವಣ್ಣನ ಮನೆಯಲ್ಲಿ ಎಷ್ಟು ದಿಂಬು, ಎಷ್ಟು ಗೋಡೆ, ಎಷ್ಟು ಬಿದ್ದು ಹೋಗಿರ್ಬೇಕು? ಹೋಗಿ ಅಲ್ಲಿ ಸುದ್ದಿ ಮಾಡಿ, ಅಲ್ಲಿ ಹೋಗಿ ಸುದ್ದಿ ಮಾಡಿ, ಅದು ದೊಡ್ಡ ಸುದ್ದಿ ಆಗುತ್ತಲ್ಲ ನಿಮ್ಗೆ. ಯಾವ ಸುದ್ದಿಯನ್ನ ಯಾವ ರೀತಿ ಕೊಡಬೇಕು, ಏನ್ ಮಾಡಬೇಕು, ಜನ ನಮ್ಮನ್ನ ಯಾವ ರೀತಿ ನೋಡ್ತಾ ಇದ್ದಾರೆ, ಏನಾದ್ರೂ ಯೋಚನೆ ಮಾಡ್ತಾ ಇದ್ದೀರಾ? ಯಾವುದರ ಬಗ್ಗೆ ಯೋಚನೆ ಇಲ್ಲ, ಯಾವುದ್ರ ಬಗ್ಗೆ ಬೇಕಾಗೂ ಇಲ್ಲ ನಿಮಗೆ. ನಿಮಗೆ ಬೇಕಾಗಿರೋದೇನೋ ಕಮರ್ಷಿಯಲ್ ಅಷ್ಟೇ ಅಲ್ಲ, ನಿಮಗೆ ಬೇಕಾಗಿರೋದೇನೋ ಟಿ ಆರ್ ಪಿ ಅಷ್ಟೇ ಅಲ್ವಾ? ಅವ್ರು ಯಾರೋ ವರದಿಗಾರ ಯಾವುದೋ ಒಂದು ಸುದ್ದಿ ಕೊಟ್ಟ ಅಂದ ತಕ್ಷಣ ಅದನ್ನು ಪ್ರಸಾರ ಮಾಡ್ಬೇಕಾ ಬೇಡ ಅಂತೇಳಿ ಒಬ್ಬ ಸಂಪಾದಕ ಅದನ್ನ ಸೆನ್ಸಾರ್ ಮಾಡ್ಬೇಕಲ್ರಿ. ಅದನ್ನ ಸೆನ್ಸಾರ್ ಮಾಡ್ತಾನೆ ಹಾಕ್ಬೇಕು. ಸೂರಜ್ ರೇವಣ್ಣ ಒಬ್ಬ ಸಲಿಂಗ ಕಾಮಿಯೋ, ತನ್ನ ದೇಹದಲ್ಲಿ ಏನೋ ಬದಲಾವಣೆ ಆಗ್ತಾ ಇದೆಯೋ ಅದು ಅವನಿಗೆ ಗೊತ್ತಿದೆ. ಅದರ ಬಗ್ಗೆ ಇವತ್ತೇನು ದೂರು ಕೊಟ್ಟಿದ್ದಾನೆ, ನಡೀತಾ ಇದೆ ಸರಿ. ಒಬ್ಬ ಸೂರಜ್ ರೇವಣ್ಣ ಎಂಬ ಜನಪ್ರತಿನಿಧಿ ಇವತ್ತು ಯಾವ ರೀತಿ ಜವಾಬ್ದಾರಿಯುತವಾಗಿ ನಡ್ಕೊಳ್ಬೇಕಾಗಿತ್ತು ನಡ್ಕೊಳ್ಬೇಕಾಗಿತ್ತು. ತನ್ನ ತಮ್ಮ ಈ ರೀತಿ ಮಾಡಿದ್ದಾನೆ, ನನ್ನ ತಂದೆ ಜೈಲಿಗೆ ಹೋಗಿ ಬಂದಿದ್ದಾರೆ, ತನ್ನ ತಾಯಿ ಬೇಲ್ ಮೇಲಿದ್ದಾಳೆ, ನನ್ನ ಕೇಸು ಈ ರೀತಿ ಬಂದ್ರೆ ಹೇಗಪ್ಪ ಅಂತೇಳಿ ಯೋಚನೆ ಮಾಡಬೇಕಾಗಿತ್ತು. ಯಾವುದನ್ನೂ ಮಾಡದೆ ಒಬ್ಬ ಎಂ ಎಲ್ ಸಿ ಆಗಿರುವವನು ಇವತ್ತು ಜೈಲಿನಲ್ಲಿ ಕೂತ್ಕೊಂಡಿದ್ದಾರೆ.
ಅದಕ್ಕೆ ಆ ಸುದ್ದಿ ದೊಡ್ಡ ಸುದ್ದಿ ಅಂತ ಹೇಳ್ಬಿಟ್ಟು ಇವತ್ತು ಸೂರಜ್ ರೇವಣ್ಣ ಗೋಡೆ ತೂತ್ ಮಾಡ್ದ, ದಿಂಬು ತೂತ್ ಮಾಡ್ದ ಅಂತ ಆಗ್ತೀರಲ್ಲ. ದರ್ಶನ್ದು ಆಯ್ತು, ದರ್ಶನ್ ಆಯ್ತು, ದರ್ಶನ್ ಆಯ್ತು, ಎಲ್ಲವನ್ನೂ ಆಯ್ತು. ಇವಾಗ ಸೂರಜ್ ರೇವಣ್ಣನ ಹಿಡ್ಕೊಂಡು ಕೂತಿದ್ರಿ. BREAKING news T V ನೈನ್ನಲ್ಲಿ BREAKING news ಕೊಡುವಂತಹ ವಿಚಾರವಾಯ್ತು. ನಾಚಿಕೆ ಆಗುತ್ತೆ ರೀ. ಯಾವ ಹಂತಕ್ಕೆ ಹೋಗ್ತಾ ಇದ್ದೀರಿ ನೀವೆಲ್ಲಾನು? ಯಾವ ಹಂತಕ್ಕೆ ಹೋಗ್ತಾ ಇದ್ದೀರಿ? ಮನೆಯಲ್ಲಿ ಮನೆ ಮಂದಿ ಎಲ್ಲ ಕೂತ್ಕೊಂಡು ನ್ಯೂಸ್ ಚಾನೆಲ್ಗಳನ್ನು ನೋಡದೆ ಬಿಟ್ಬಿಟ್ಟಿದ್ದಾರೆ. ಬದಲಾವಣೆ ಆಗಿ ನಿಮ್ಮದೇ ಆದಂಥ ಸುಮಾರು ಇಪ್ಪತ್ತು ವರ್ಷಗಳಿಂದ ನ್ಯೂಸ್ ಚಾನೆಲ್ ನ್ಯೂಸಲ್ಲಿ ಪತ್ರಕರ್ತರಾಗಿ ಕೆಲಸ ಮಾಡ್ತಾ ಇದ್ದೀರಲ್ಲ, ಇಪ್ಪತ್ತು ವರ್ಷಗಳಿಂದ ಇನ್ನೂ ಅನುಭವ ಸಾಲದ ನಿಮಗೆ? ಇನ್ನೂ ಅನುಭವ ಬೇಕಾ? ಇನ್ನು ಎಷ್ಟು ವರ್ಷ ಇರ್ತೀರಿ? ಏನಾದರೂ ಸಮಾಜಕ್ಕೆ ಏನಾದರೂ ಒಳಿತ ಕೊಡಬೇಕಲ್ಲ. ನಿಮ್ಮ ಕೊಡುಗೆ ಆದರೂ ಏನು ಕೊಟ್ಟಿದ್ದೀರಾ? ಕೊಡೋಗಿಲ್ಲ. ಡ್ರಾಮಾ ಮಾಡಿಕೊಂಡು, ಮೇಕಪ್ ಮಾಡಿಕೊಂಡು, ಡ್ರಾಮಾ ಮಾಡಿಕೊಂಡು, ಕತೆ, ಚಿತ್ರಕಥೆ, ಸಂಭಾಷಣೆ, ಸ್ಕ್ರೀನ್ ಪ್ಲೇ ಎಲ್ಲವನ್ನೂ ನೀವೇ ಮಾಡಿಕೊಂಡು ನೀವೇ ಎಲ್ಲ ಮಾಡ್ತಿದ್ರೆ ಮತ್ತೆ ಜನರ ಮುಂದೆ ಸತ್ಯ ಹೇಳೋರು ಯಾರು? ಅರ್ಥ ಮಾಡ್ಕೊಳ್ತೀರಿ. ಪತ್ರಕರ್ತರು ಅರ್ಥ ಮಾಡ್ಕೊಳ್ಬೇಕು. ಏನೋ ಆಮಿಷಕ್ಕೆ ಒಳಪಟ್ಟು ಯಾರಿಗೋ ಏನೋ ಟಿ ಆರ್ ಪಿಗೆ ಏನೋ ಕಮರ್ಷಿಯಲ್ ಅಂತಾರಲ್ಲ, ಪದೇ ಪದೇ ಜನರ ಬಾಯಿನಲ್ಲೇ ಬಂದುಬಿಟ್ಟಿದೆ. ಬದಲಾವಣೆ ಆಗಿ, ಬದಲಾವಣೆ ಆದಾಗ ಮಾತ್ರ ಜನ ನಿಮ್ಮನ್ನು ಕ್ಷಮಿಸ್ತಾರೆ. ಇಲ್ಲಾಂದ್ರೆ ಜನ ಒಂದ್ ದಿವಸ ನಿಮಗೆ ಚೀಮಾರಿ ಆಗ್ತಾರೆ. ಇಂತಹ ಸುದ್ದಿಗಳೆಲ್ಲ ಕೊಡುವಂಥದ್ದು ಜನರ ಧ್ವನಿಯಾಗಿ, ಜನರ ಧ್ವನಿಯಾಗಿ ಜನರಿಗೆ ಏನು ಸರ್ಕಾರ ಶಾಸಕಾಂಗ ಮತ್ತು ಕಾರ್ಯಾಂಗದಲ್ಲಿ ಅನ್ಯಾಯ ಆಗ್ತಾ ಇದೆಯಲ್ಲ ಅವರಿಗೆ ನ್ಯಾಯ ಕೊಡಿಸುವಂತ ಕೆಲಸ ಮಾಡಿ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ Akshara Mediaದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.